ಇಡೀ ರಾಜ್ಯವು ಬರಗಾಲದಿಂದ ತತ್ತರಿಸಿದ ಈ ದಿನಗಳಲ್ಲಿ Chikmagalur ತಾಲೂಕನ್ನು ಬರ ಪ್ರದೇಶವೆಂದು ಘೋಷಿಸದಿರುವುದು ರಾಜ್ಯ ಸರ್ಕಾರದ ಕುರುಡು ರಾಜಕೀಯಕ್ಕೆ ನಿದರ್ಶನವಾಗಿದೆ. ಹಾಗೂ ಕಾಡನ್ನು ನಾಶ ಮಾಡಿರುವ ಕಾರಣದಿಂದ ಕಾಡಾನೆಗಳು ನಾಡಿಗೆ ಬಂದು ಆಹಾರ ಮತ್ತು ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಉದ್ಭವವಾಗಿದೆ. ಜೊತೆಗೆ ಬಹು ಮುಖ್ಯವಾಗಿ Karnataka ವು ಶ್ರೀಗಂಧದ ನಾಡು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಇದೇ ಶ್ರೀಗಂಧಕ್ಕೆ ಸ್ಪೈಕ್ ಕಾಯಿಲೆ ಹರಡುತ್ತಿದ್ದರೂ ಕೂಡ ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನಹರಿಸುತ್ತಿಲ್ಲ ಎಂದು ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರೇಗೌಡ ಅವರು ತಿಳಿಸಿದರು.
ಕಾಡಿಂದ ನಾಡಿಗೆ ಬಂದಿರುವ ಆನೆಗಳನ್ನು ನಾವು ಯಾವ ರೀತಿಯಲ್ಲೂ ತಡೆಯುವಂಥ ಕಾರ್ಯಕ್ರಮವನ್ನು ಮಾಡದೆ ಇಡೀ ರೈತ ಸಮೂಹ ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡುವ ಪರಿಸ್ಥಿತಿ ತಂದುಕೊಂಡಿದೆ. ಇದನ್ನು ಅರಣ್ಯ ಇಲಾಖೆ ಇರ್ಬೋದು ಮತ್ತು ಸರ್ಕಾರದ ಒಂದು ಕಾರ್ಯಾಂಗ ಇರ್ಬೋದು, ಇದನ್ನು ನಿವಾರಣೆ ಮಾಡಲಿಕ್ಕೆ ಯಾವುದೇ ಒತ್ತು ಕೊಡದೆ ನಷ್ಟ ಆಗಿರುವ ರೈತರಿಗೆ ಪರಿಹಾರವನ್ನು ಯಾರೂ ಕೊಡಲಿಕ್ಕೆ ಮುಂದೆ ಬರಲಿಲ್ಲ. ಜೊತೆಯಲ್ಲಿ ಎಷ್ಟು ನಷ್ಟ ಆಗಿದೆ ಅಂತ ಅನ್ನುವಂಥ ಸಮೀಕ್ಷೆಯನ್ನು ಕೂಡ ಮಾಡದಿರುವುದು ನಿಜವಾದ ನಿರ್ಲಕ್ಷ್ಯ ಸರ್ಕಾರ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಿರ್ಲಕ್ಷ್ಯವನ್ನು ಮುಂದುವರಿಸ್ತಾ ಹೋದರೆ ನಮ್ಮ ಪಕ್ಷವು ಇದನ್ನು ಕಡಾಖಂಡಿತವಾಗಿ ಖಂಡಿಸುತ್ತಾ ಜನ ಜನರನ್ನು ನಾವು ಎದ್ದು ಎದ್ದೇಳಿ ಮತ್ತು ನಿಮ್ಮ ಒಂದು ಕಾರ್ಯ ಪೂರ್ಣ ಆಗುವವರೆಗೂ ನೀವು ವಿಶ್ರಾಂತಿ ಪಡೆಯಬೇಡಿ ಅನ್ನುವಂಥ ಒಂದು ಘೋಷಣೆಯನ್ನ ಸಾರ್ವಜನಿಕರಿಂದ ಕೂಗಬೇಕಾದ್ದು ಅನಿವಾರ್ಯ ಅನ್ನುವಂಥದ್ದನ್ನು ನಾನಿಲ್ಲಿ ಒತ್ತಿ ಹೇಳ್ತಾ, ಸಹಕಾರ ನೀಡುವಂಥ ಒಂದು ಮೀಡಿಯಾ ಇವತ್ತು ನಮಗೆ ನಿಜವಾಗ್ಲೂ ಕಾರ್ಯಾಂಗವನ್ನು, ಶಾಸಕಾಂಗವನ್ನು ಮತ್ತು ನ್ಯಾಯಾಂಗವನ್ನು, ಮೀಡಿಯಾವನ್ನು ಬಡದೆಬ್ಬಿಸುವ ಒಂದು ಕಾರ್ಯ ನೀವು ಮಾಡಬೇಕು ಅಂತ ಹೇಳ್ತಾ, ಜೊತೆಯಲ್ಲಿ ಲಾಸ್ಟ್ಲಿ ಇವತ್ತು ಶ್ರೀಗಂಧದ ನಾಡು ನಮ್ಮದು, ಕನ್ನಡ ನಾಡು, Karnataka ಶ್ರೀಗಂಧದ ನಾಡು. ಇದಕ್ಕೆ ಸಾವಿರದ ಎಂಟುನೂರ ಅರವತ್ತ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಸ್ಪೈಕ್ ಎಂಬ ಕಾಯಿಲೆ ಮಡಿಕೇರಿಯಲ್ಲಿ ಪ್ರಾರಂಭ ಆಯಿತು. ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಆಗಿದೆ ನೋಡಿ. ಇಲ್ಲಿ ಇಷ್ಟು ನೂರ ಐವತ್ತು ವರ್ಷಗಳಿಗಿಂತ ಮೇಲ್ಪಟ್ಟ ಒಂದು ಈ ಕಾಯಿಲೆಗೆ ಸರ್ಕಾರ ಆಗಲಿ, ಒಂದು ಅರಣ್ಯ ಇಲಾಖೆ ಆಗಲಿ ಯಾವುದೇ ರೀತಿಯ ವೈಜ್ಞಾನಿಕವಾದ ಔಷಧಿಯನ್ನು ಕಂಡುಹಿಡಿಯದೆ ಇವತ್ತು ಇಡೀ Karnataka ದಲ್ಲಿ ಸ್ಪೈಕ್ ಕಾಯಿಲೆಯಿಂದ ಇರುವ ಗಂಧ ಸಂಪೂರ್ಣ ನಾಶ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಗಮನ ಹರಿಸದೆ ಕೇವಲ ಅವರ ಪಕ್ಷದ ಗ್ಯಾರಂಟಿ ಫಲಾನುಭವಿಗಳ ಸಮಸ್ಯೆಗೆ ಆಗಮಿಸುತ್ತಿರುವುದು ದುರಾದೃಷ್ಟಕರ ಸಂಗತಿಯಾಗಿದೆ ಎಂದು ಹೇಳಿದರು.
ಮುಖ್ಯಮಂತ್ರಿಗಳು ಇವತ್ತು ನಾಳೆ ಇಲ್ಲಿಗೆ ಬರ್ತಾ ಇದ್ದಾರೆ. ಸಂದರ್ಶನಕ್ಕೆ ನಾನು ಕೇಳಿದರೆ ಅದು ಚೀಫ್ ಮಿನಿಸ್ಟರ್ ಆಫೀಸಿಂದಲೇ ಆಗಬೇಕು, ಇಲ್ಲಿ ಡಿ ಸಿ ಅವರಿಗೆ ಅಧಿಕಾರ ಇಲ್ಲ ಅಂತ ಒಂದು ಮಾತು ಬಂದಿದೆ. ಆದರೆ ಮತ್ತೆ ನಾನು ಹೋಗ್ತೀನಿ. ನನ್ನ ಕೆಲವು ಸಮಸ್ಯೆಗಳಿಗೆ ಉತ್ತರ ನೀಡೋದಕ್ಕೆ ಸ ಐದು ಮಿನಿಟ್ ನಮ್ಮ ಚೀಫ್ ಮಿನಿಸ್ಟ್ರು ನಮಗೆ ಇಂಟರ್ವ್ಯೂ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಇದು ನನಗೆ ಮಾತ್ರ ಅಲ್ಲ, ಜಿಲ್ಲೆಗೆ ಬಂದಾಗ ಚೀಫ್ ಮಿನಿಸ್ಟ್ರು ಸಾರ್ವಜನಿಕರು ಎಲ್ರಿಗೂ ಅರ್ಧ ಗಂಟೆಯ ಒಂದು ಸಮಯ ಕೊಟ್ಟು ಸಾರ್ವಜನಿಕರ ಕಷ್ಟ ಸುಖಗಳನ್ನು ಕೇಳಿ ಅವರ ಏನು ಬಾಕಿ ಘೋಷಣೆ ಇದೆ ಅದನ್ನು ಆನಂತರ ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕೆ ಡಿ ಸಿ ಅವರು ಮತ್ತು ಪತ್ರಕರ್ತರಾದ ನೀವೆಲ್ಲರೂ ಇದನ್ನು ಈ ಡಿಮಾಂಡನ್ನು ಇಡುವ ಮುಖಾಂತರ ಪ್ರತಿಯೊಬ್ಬ ಮತದಾರನು ತನ್ನ ಕಷ್ಟ ಸುಖಗಳನ್ನು ಕೇಳಿ ಹೇಳಲಿಕ್ಕೆ ಬಂದಾಗ ಅವರಿಗೆ ಸಂದರ್ಶನ ಕೊಡಲೇಬೇಕು ಅನ್ನುವಂಥದ್ದು ನನ್ನ ಒಂದು ಒತ್ತಾಯ.
ಸುದ್ದಿಗೋಷ್ಠಿಯಲ್ಲಿ ವಿಲಿಯಂ ಪೆರೇರಾ, ಪುಟ್ಟರಾಜು ಉಪಸ್ಥಿತರಿದ್ದರು.